ಮತದಾನ ಪ್ರಾರಂಭ ಎರಡನೇ ಹಂತದ ಮತದಾನ ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮುದ್ದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತವೆ. ನಮ್ಮ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಸೀಟ್ನ ಗೆದ್ದು ಅಂತ ಆತ್ಮವಿಶ್ವಾಸ ಹೇಳಕ್ಕೆ ಬಯಸುತ್ತೀನಿ.
ಉತ್ತರ ಕರ್ನಾಟಕ ಭಾಗದಲ್ಲಿ
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಟ್ಟು ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ಬರ್ತಕ್ಕೆ ಸ್ಪೆಸಿಫಿಕ್ ಹೇಳೋದು ಬೇಡ, ಯಾಕೆ ಮತದಾನಕ್ಕೆ ಅಪಮಾನ ಆಕೈತೆ ಅದು. ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನ ಮೋದಿ ಮೋದಿಯವರು ಮಾಡಿದಂಥ ಅದಕ್ಕೆ ಬಾರ್ ಚಾರ್ಜ್ ಅಂದ್ರಲ್ಲ, ಅದಕ್ಕಿಂತ ಹೆಚ್ಚಿಗೆ ಬರ್ತಾವಂತ ಅತಿ ಆತ್ಮ ಹೇಳಕ್ಕೆ ಬಯಸ್ತೇನೆ.
ಬೆಳಗಾವಿ ಯಾಕಂತಂದ್ರೆ Gokak, ಅರಬಾವಿ, ದಕ್ಷಿಣ ಭಾಳ ಹೋಪ್ಸ್ ಇದೆ.
ನೋಡ್ರಿ, ಯಾ ನಮ್ಮ ನನ್ನ ಎಲೆಕ್ಷನ್ ರಾಜಕೀಯ ನಡೆ ನನ್ನ ವಿರೋಧಿಗಳು ನನಗೆ ಪ್ರಬಲರು.
ಜೊತೆಗೆ ಏನು ಆಗ್ಬೋದು ಸರ್?
ಮೊದಲಿಂದ ನಾನು ಕಾಲೇಜಲ್ಲಿ ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೆ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗಿಂತ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀನಿ. ಯಾರು ಕೆಳಮಟ್ಟ ಮಾತಾಡಿದ್ರೆ ಅವರ ಹತಾಶ ಭಾವನೆ, ನಾವು ಎರಡು ನಾವು ಎರಡು ಲಕ್ಷ ಮೂಲಕ ಅಂದ್ರೆ ಹತಾಶ ಭಾವನೆ ತಿಳ್ಕೊಳ್ಳೋದು.
ಅಲ್ಲ,
ಚುನಾವಣೆ ಅಂದರೆ ಭಾಳ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ, ಎಲ್ಲರೂ ಪ್ರಯತ್ನ ಮಾಡ್ತಾರೆ, ಎಲ್ಲರಿಗೂ
ಜಗದೀಶ್ ಶೆಟ್ಟರ್ ಗೆದ್ದೆ ಗೆಲ್ತಾರ ಅಂತ.
ನೋಡ್ರಿ. ನಮ್ಮ ಇತ್ತು ಅಂದ್ರೆ ಇಪ್ಪ ನಮ್ಮ ಆತ್ಮವಿಶ್ವಾಸ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದ ಉದ್ದರ ಮೂಲೆ ಮೂಲೆಗೆ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಆಶೀರ್ವಾದ ಮಾಡ್ತಾರೆ, ನಾವು ವಿಶ್ವಾಸ ಇದೆ.
ಹ್ಞೂ ಏನು ಏನ ಮೊಬೈಲ್ ತಗೋರಿ ಸರ್.
ಈ ಬಾರಿ ಹಣದ ಹೊಳೆ ಸಾಕಷ್ಟು ಹರಿಸ್ಬಿಟ್ರ.
ನೋಡ್ರಿ, ಐದುನೂರು ಸಾವಿರ ಓಟ್ ಕೊಟ್ಟು ನೋಟ್ ಕೊಟ್ಟು ಕೇಸ್ ಗೆದ್ದರೆ ದಿನ ಒಬ್ಬ M L A M L A ಮತ್ತು ಎಂ ಪಿ ಹಾಕಾರ. ರೊಕ್ಕದ ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ. ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ರೆ ರೊಕ್ಕದ ರೊಕ್ಕದ ಪ್ರಮಾಣ ತರ್ತಾರೆ. ಕ್ಯಾಂಡಿಡೇಟ್ ಆತ್ಮವಿಶ್ವಾಸ ಜಾಸ್ತಿ ರೊಕ್ಕ ಹಂಚೋದಿಲ್ಲ, ಪಕ್ಷದ ಬಗ್ಗೆ ವಿಶ್ವಾಸ ಇದ್ರೆ ರೊಕ್ಕ ಹಂಚೋಲ್ಲ, ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ರೆ ರೊಕ್ಕ ಹಂಚೋಲ್ಲ. ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋಲ್ಲ
ಈಗ Gokak ಮತ್ತು ಆ, ದಕ್ಷಿಣ ಕ್ಷೇತ್ರದ ಶಾಸಕರಿಬ್ರು ಕೂಡ ಗುಂಡಾಗಿರಿ ಮಾಡ್ತಾ ಇದ್ದಾರೆ ಈ ಚುನಾವಣೆ ಒಳಗೆ.
ರೀ. ಅದನ್ನ ಬೇಡ. ಈಗ ನಾವು ನಾಲ್ಕು ತಾರೀಕು ಜೂನ್ ನಾಲ್ಕು ನಂತರ ಮಟ್ಟ ಯಾವುದೋ ವಿಷಯ ಮಾಡೋದು ಬೇಡ. ನಾಲ್ಕು ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ನಾನು ಉತ್ತರ ಹೇಳ್ತೀನಿ. Thank you.
sir, ಒಂದು ವರ್ಷದ ಹಿಂದೆ ನೀವೇ ಒಂದು ಮಾತು ಹೇಳಿದ್ರಿ,
ಸರ್, ಈಗ ಪೆನ್ ಡ್ರೈವ್ ಪೆನ್ ಡ್ರೈವ್ ವಿಚಾರದೊಳಗೆ
ಹ್ಞೂ
ಈಚೆ ಮೊಬೈಲ್.
ರಾಜಕಾರಣ ವಿಚಾರದಲ್ಲಿ ಸಿ ಡಿ ಫ್ಯಾಕ್ಟರಿ ಇದೆ ಅನ್ನುವಂಥದ್ದು. ಒಂದು ವರ್ಷದ ಒಳಗೆ ಅದು ರಿಸಲ್ಟ್ ಬಂತು ಸರ್.
ನೋಡ್ರಿ ನೋಡ್ರಿ ಯಾರೂ ಈ ಸಂದೇಶ ತಗೋದಿಲ್ಲ. ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ. ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡ್ರು, ನಂದು ಆದ ಕುಲಕ್ಕೆ ನಕ್ಕೊಂಡು ಕೂತಿದ್ರು. ಇವತ್ತು ಒಬ್ರಿಗೆ ಬಂದೆ, ಇವತ್ತು ನಮ್ಮ ನನಗಾಗಿದೆ. ಸಿದ್ದರಾಮಯ್ಯಗೂ ಬರ್ಬೋದು, ಪರಮೇಶ್ವರ್ ಬರ್ಬೋದು. ದಯವಿಟ್ಟು ಹೋ ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೂ ಇದು ಪಕ್ಷಾತೀತವಾಗಿ ಒಂದು ಹಂತ ಇತಿ ಸಿರಿ ಆಡೋಕ್ಲೆ ಅವ್ರ ಕೈ ಮುಗಿದು ಕೇಳ್ಕೊತೀನಿ ನಾನು.
ಸರ್, ಈಗ ಒಂದು ನಿನ್ನೆ ಆಡಿಯೋ ಕೂಡ ರಿಲೀಸ್ ಮಾಡಿರುವಂಥದ್ದು ಸರ್, ಡಿ ಕೆ ಶಿವಕುಮಾರ್ ಅವರೇ
ಅಲ್ಲ
ಡಿ ಕೆ ಶಿವಕುಮಾರ್ ಇದ್ದಾರೆ
ಮಾತಾಡಿರುವಂಥದ್ದು ಪೆನ್ಡ್ರೈವ್ ವಿಚಾರದಲ್ಲಿ.
ಸ್ವಾಮಿ, ಹದಿನಾಲ್ಕು ಸುತ್ತ ಅದು ಅದು ಸುತ್ತಾಗೈತೆ, ಅದು ನಂತ ನೇರವಾಗಿದೆ ಅಲ್ಲ, ನಂದು ನನ್ನ ಕಡೆ ನೇರವಾಗಿದೆ, ಯಾವ ಬೇಕಾ ಕೊಡ್ತೀನಿ. ಇದು ಈ ಕೇಸು ಸುತ್ತಾಕಿದೆ, ಹಂಗೆ ಹಿಂಗೆ ಅಲ್ಲಿ ಮಾಡಿದ್ರೆ ನಾನು ನೇರವಾಗಿ ಡಿ ಕೆ ಮಾತಾಡ್ದೆ ಕೊಡ್ತೀನಲ್ಲ.
ಅಂದ್ರೆ
ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ, ನನ್ನ ಕಡೆ ಇದೆ ಯಾವಾಗ. ಅರೆ ಸುಮ್ಮ ಮೀಡಿಯಮ್ ಸಿ ಬಿ ಐ ಕೊಟ್ಟು ಕೊಡ್ತೀವಿ. ಇಲ್ಲಿ ನೋಡಿ, ಎಸ್ ಐ ಟಿ ಬಗ್ಗೆ ಅವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ, ಇವಾಗ ಎಸ್ ಐ ಟಿ ಬಗ್ಗೆ ವಿಶ್ವಾಸ ಇಲ್ಲ.
ನಿನ್ನೆನೂ ಕೂಡ ಅವರು ಸಿ ಬಿ ಐ ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ನಿಮ್
ಅಂದ್ರೆ ದೇವರಾಜೇಗೌಡರು
ಸಿ ಬಿ ಐ ಕೊಟ್ಟರು ಸಹಿತ ಹಾಲಿ ನ್ಯಾಯ ಸುಪ್ರೀಂ ನ್ಯಾಯಾಧೀಶ ಮಣಿಪುರ ಅದಕ್ಕೆ ಮಾಡಿ ಮಾಡಬೇಕು. ಸಿ ಬಿ I ಇರಲಿ, ಯಾವ್ದು ಯಾವುದೇ ಯಾವುದೇ ಕೇಂದ್ರ ನೋಡ್ರಿ.
ನಿಮ್ಮದು.
ಆ, ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವ ಅದಾನೆ. ಹಣ ಕೊಟ್ಟೆಲ್ಲ ಖರೀದಿ ಮಾಡ್ತಾನೆ, ಸೊಕ್ಕದ ಅವಾಗ. ಅದಕ್ಕೆ ಮಾಡೋದು ದೇಶ ದೇಶದ ಕಾನೂನು ಉಳಿಬೇಕಾರೆ ಈ ಕೇಸಲ್ಲಿ ಫಿಕ್ಸ್ ಫಿಕ್ಸ್ ಆಗಬೇಕು.
ಸರ್, ನಿಮ್ಮ ವಿಚಾರದಲ್ಲಿ ಅವತ್ತೇನಾದ್ರೂ ಆಕ್ಷನ್ ಆಗಿದ್ರೆ ಇವೆಲ್ಲವೂ ಕೂಡ ಆಗ್ತಾನೆ ಇರ್ಲಿಲ್ಲ.
ನೋಡ್ರಿ, ನಾಲ್ಕನೇ ತಾರೀಕು ಹೇಳ್ತೀನಿ, ಬರೀ ಡಿ ಕೆ ಶಿವಕುಮಾರ್ ಅಲ್ಲ, ನಮ್ಮವರು ಹತ್ರ ಇದ್ದಾರೆ. ಆಮೇಲೆ ಏಳು ತಾರೀಕು, ನಾಲ್ಕನೇ ತಾರೀಕು ನಂತರ ಅದು ಬಹಿರಂಗ ಪಡಿಸ್ತೀನಿ ಈಗ.
ಸರ್, ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಏನು
ನೋಡ್ರಿ, ಪ್ರಜ್ವಲ್ ರೇವಣ್ಣ ರೇವಣ್ಣ ಕೇಸು ಯಾರೂ ಅದಕ್ಕೆ ಹೆಮ್ಮೆ ಪಡುವಂಥ ವಿಷಯ ಅಲ್ಲ. ದಲಿತ ವಿಷಯ ಅದು ಭಾಳ ಕೆಟ್ಟ ಪ್ರಮಾಣ ಇದೆ. ಅದನ್ನ ಆಗಬಾರ್ದು, ಅದಾಗಬಾರ್ದು.
ಏನಾಗೈತಿ ಹಿಂಗ್ಯಾಕ್ ಮಾಡತ್ತ?
ಮತ್ತೆ ನೋಡ್ರಿ, ಅವ್ರಿಗೆ ಪ್ರಜ್ವಲ್ ರೇವಣ್ಣ ಕಾ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಾವು ಹೆಚ್ಚಿಗೆ ನಾವು ಕಾನೂನಿಗೆ ಎಸ್ ಐ ಟಿ ಕೋರ್ಟ್ ಮೂಲಕ ಅದು ಕಾನೂನು ರೀತಿ ಹೋರಾಟ ಮಾಡಲಿ.
ಸರ್, ಲೋಗೋ ಇಡ್ರಿ.
ಕಾನೂನಿನಲ್ಲಿ ಹೊರಗೆ ಬರ್ತಾರೆ. ಕಾನೂನು ಒಂದೇ ಉತ್ತರ ಅದಕ್ಕೆ, ಬೇರೆ ಉತ್ತರ.
ಕೇಬಲ್ ಕೇಬಲ್
Thank you.